ಹಿಂದಿನ ತರಗತಿಯಲ್ಲಿ ನಾವು ಹತ್ತೊಂಬತ್ತು ನೂರ ಎರಡರಲ್ಲಿ ಬಂದಂತಹ ಮೈಸೂರು ಲೋಕಲ್ ಬೋರ್ಡ್ ಆಕ್ಟ್ಗೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡ್ತಾ ಹೋಗ್ತಾ ಇದ್ವಿ. ಇವತ್ತಿನ ತರಗತಿಯಲ್ಲಿ ನಾವು ಚರ್ಚೆ ಮಾಡುವಂತದ್ದು ಬಹಳ ಮುಖ್ಯವಾದ ಒಂದು ಅಂಶ, ಹತ್ತೊಂಬತ್ ನೂರ ಹದಿನೆಂಟರಲ್ಲಿ ಬಂದಂತಹ ಮೈಸೂರು ವಿಲೇಜ್ ರೆಗ್ಯುಲೇಷನ್ ಆಕ್ಟ್ ಬಗ್ಗೆ ನಾವು ಚರ್ಚೆಯನ್ನ ಮಾಡ್ತಾ ಹೋಗ್ತೀವಿ. ಸಾಕಷ್ಟು ಬದಲಾವಣೆಗಳನ್ನ ತಂದಂತಹ ಆಕ್ಟ್ ಕೂಡ ಇದಾಗಿದೆ. ಹೊಸ ಹುದ್ದೆಗೆ ಅವಕಾಶ ಕೊಟ್ಟಿರುವಂತದ್ದು, ಆ ಯಾವ ಹುದ್ದೆಗೆ ಅವಕಾಶ ಕೊಟ್ಟಿದೆ ಅನ್ನುವಂಥದ್ದು, ಹಾಗೆ ಮೂರು ಹೊಸ ಕಾನೂನನ್ನ ಜಾರಿಗೆ ತಂದಿರುವಂತದ್ದು ಆ ಆಕ್ಟ್ ನಲ್ಲಿ. ಹಾಗೆ ಈ ಆಕ್ಟ್ಗೆ ಬರುವಂತಹ ಮುಂಚೆ ಹತ್ತೊಂಬತ್ ನೂರ ಹದಿನೈದರಲ್ಲಿ ಬಂದಂತಹ ಒಂದು ಸಮಿತಿ ಯಾವ್ದ್ಯಾವ್ದು ಅನ್ನುವಂಥದ್ದು ನೋಡ್ತಾ ಹೋಗೋಣ. ಹತ್ತೊಂಬತ್ ನೂರ ಹದಿನೈದರಲ್ಲಿ ಹತ್ತೊಂಬತ್ ನೂರ ಎರಡರ ನಂತರ ಆಕ್ಟ್ ನ ನಂತರ ಒಂದು ಸಮಿತಿಯನ್ನ ರಚನೆ ಮಾಡ್ತಾರೆ. ಆ ಸಮಿತಿ ಯಾವುದು ಅಂದ್ರೆ ಕಾಂತರಾಜು ಹಾಗೂ ಕೆ ಆರ್ ಶ್ರೀನಿವಾಸ್ ಅಯ್ಯಂಗಾರರ ಒಂದು ಸಮಿತಿಯನ್ನ ರಚನೆ ಮಾಡುವಂಥದ್ದು. ಈ ಸಮಿತಿ ಮಾಡುವಂತಹ ಉದ್ದೇಶ ಏನಿತ್ತು? ಈ ಸಮಿತಿಯನ್ನ ಮಾಡುವಂತಹ ಉದ್ದೇಶ ಏನಿರಲಿಲ್ಲ ಸ್ನೇಹಿತರೆ, ಇಲ್ಲಿ ಹಣಕಾಸು ಸಂಗ್ರಹಣೆ ಮತ್ತು ಹಣಕಾಸು ಸಂಗ್ರಹಣೆ ಮತ್ತು ಒಂದು ಸುಧಾರಣೆಯ ತರುವ ಉದ್ದೇಶದಿಂದ, ಅಂದ್ರೆ ಪಂಚಾಯತ್ ವ್ಯವಸ್ಥೆಯಲ್ಲಿ ಒಂದು ಸುಧಾರಣೆಯ ತರುವ ಉದ್ದೇಶದಿಂದ ಒಂದು ಸಮಿತಿಯನ್ನ ರಚನೆ ಮಾಡ್ತಾರೆ. ಆ ಸಮಿತಿ ಯಾವುದು ಅಂತ ಕೇಳಿದ್ರೆ ಕಾಂತರಾಜು ಹಾಗೂ ಕೆ ಆರ್ ಶ್ರೀನಿವಾಸ್ ಅಯ್ಯಂಗಾರ್ ಅವರ ಸಮಿತಿ. ಇವರು ಶಿಫಾರಸು ಏನು ಸರ್ಕಾರಕ್ಕೆ ಒಂದು ನೀಡುವಂತದ್ದು, ಆ ಸರ್ಕಾರವನ್ನ ಗಮನಿ ಇವರ ಶಿಫಾರಸನ್ನ ಒಂದು ಪರಿಶೀಲನೆ ಮಾಡಬೇಕು ಅಂತ ಹೇಳಿ ದಿವಾನ್ ಪುಟ್ಟಯ್ಯ ಪುಟ್ಟಣ್ಣ ಚೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಹತ್ತೊಂಬತ್ ನೂರ ಐದು ಜೂನ್ ತಿಂಗಳಲ್ಲಿ ಒಂದು ರಾಷ್ಟ್ರಮಟ್ಟದ ಒಂದು ಸಮ್ಮೇಳನವನ್ನ ಕೈಗೊಳ್ತಾರೆ. ಹತ್ತೊಂಬತ್ ನೂರ ಹದಿನೈದರಲ್ಲಿ ಒಂದು ಪುಟ್ಟಣ್ಣ ಚೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನ ಕೈಗೊಳ್ತಾರೆ. ಆ ಹೊತ್ತಿಗೆ ಇವರು ಸಭೆಯನ್ನ ಕೈಗೊಳ್ಳುವಂತ ಹೊತ್ತಿಗೆ ಒಂದು ಸರ್ಕಾರದಿಂದ ಆದೇಶವನ್ನ ಬರುತ್ತೆ. ಇವರು ಸರ್ಕಾರದ ಶಿಫಾರಸುಗಳನ್ನ ಕೊಟ್ಟಿರುವಂತಹ ಶಿಫಾರಸುಗಳನ್ನ ಪರಿಶೀಲನೆ ಮಾಡುವ ಹೊತ್ತಿಗೆ ಹತ್ತೊಂಬತ್ ನೂರ ಹದಿನಾರರ ಸಂದರ್ಭದಲ್ಲಿ ನವೆಂಬರ್ ತಿಂಗಳಿನಲ್ಲಿ ಸರ್ಕಾರದಿಂದ ಒಂದು ಆದೇಶ ಬರುತ್ತೆ. ಆ ಆದೇಶ ಏನ್ ಹೇಳುತ್ತೆ ಅಂದ್ರೆ, ಪಂಚಾಯಿತಿ ವಿಲೇಜ್ ನಲ್ಲಿ ವಿಲೇಜ್ ಪಂಚಾಯತ್ನಲ್ಲಿ ವಿಲೇಜ್ ಹಂತದಲ್ಲಿ ಅಧ್ಯಕ್ಷರನ್ನ ಆಯ್ಕೆ ಮಾಡುವಂತದ್ದು ನಾವು ಸರ್ಕಾರದಿಂದ ನೇಮಕ ಮಾಡ್ತಿದ್ವಿ. ವಿಲೇಜ್ ಹಂತದಲ್ಲಿ ಪಂಚಾಯಿತಿಯಲ್ಲಿ ಅಧ್ಯಕ್ಷರನ್ನ ಆಯ್ಕೆ ಮಾಡುವಂತಹ ಅವಕಾಶ ಜನರಿಗೆ ಕೊಡ್ತೀವಿ. ಇನ್ನು ಮೇಲೆ ನಾವು ಜನರಿಂದ ಆಯ್ಕೆ ಆಗ್ಲಿ. ಹಾಗೆ ವಿಲೇಜ್ ಪಂಚಾಯಿತಿಯನ್ನು ಕೂಡ ನೀವು ಸ್ಥಾಪನೆ ಮಾಡ್ಕೊಳ್ಳಿ, ಜನರಿಂದನೇ ಆಯ್ಕೆ ಮಾಡ್ಕೊಳ್ಳಿ ಅಧ್ಯಕ್ಷರನ್ನ, ನಾಮನಿರ್ದೇಶನ ಇಲ್ಲಿ ಹೋಗುತ್ತೆ. ನಂತರ ಚುನಾವಣೆಯ ಮೂಲಕವಾಗಿ ನೀವು ಪಂಚಾಯಿತಿ ಅಧ್ಯಕ್ಷರನ್ನ ಆಯ್ಕೆ ಮಾಡ್ಕೊಳ್ಳಿ ಅನ್ನುವಂತಹ ವಿಶಿಷ್ಟ ಬದಲಾವಣೆಯನ್ನ ಸರ್ಕಾರ ಹೊರಡಿಸುತ್ತೆ. ಯಾವಾಗ? ಹತ್ತೊಂಬತ್ ನೂರ ಹದಿನಾರರ ಸಂದರ್ಭದಲ್ಲಿ ಹತ್ತೊಂಬತ್ ನೂರ ಹದಿನಾರರ ಸಂದರ್ಭದಲ್ಲಿ ಬ್ರಿಟಿಷ್ ಸರ್ಕಾರ ಈ ಆದೇಶವನ್ನ ಹೊರಗೆ ಹಾಕುತ್ತೆ. ಇದರ ಫಲವಾಗಿ ನಮ್ಗೆ ಏನು ಆಕ್ಟ್ ಬರುತ್ತೆ? ಇದರ ಫಲವಾಗಿ ನಾವು ಗಮನಿಸುವಂತಹ ಆಕ್ಟ್ ಯಾವುದು ಅಂದ್ರೆ ಹತ್ತ ಹತ್ತೊಂಬತ್ ನೂರ ಹದಿನೆಂಟರ ಮೈಸೂರಿನ Mysore local board village panchayat village panchayat regulation act.
ಇದರ ಫಲವಾಗಿ ನಾವು ಹತ್ತೊಂಬತ್ ನೂರ ಹದಿನೆಂಟರ ಆಕ್ಟ್ ಅನ್ನ ನಾವು ನೋಡ್ತಾ ಹೋಗ್ತೇವೆ. ಬಹಳ ಮುಖ್ಯವಾಗಿ ಪರೀಕ್ಷಾ ದೃಷ್ಟಿಯಿಂದ ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ, ಹಾಗಾಗಿ ಗಮನವಿಟ್ಟು ನೋಡ್ತಾ ಹೋಗಿ. ಈ ಹತ್ತೊಂಬತ್ ನೂರ ಹದಿನೆಂಟರಲ್ಲಿ ಬಂದಂತಹ ನೂತನ ಆಕ್ಟ್, ಹತ್ತೊಂಬತ್ತು ನೂರ ಹತ್ತೊಂಬತ್ತರ ನೂತನ ಆಕ್ಟ್ ಅಂತಾನೆ ಕರಿತೇವೆ ನಾವು ಇದನ್ನ. ಈ ಆಕ್ಟ್ ನಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ತೆಗೆದುಕೊಳ್ತಾ ಬರ್ತಾರೆ. ಈ ಕಾಯ್ದೆಯ ಪ್ರಕಾರವಾಗಿ ಜನರಿಂದ ಆಯ್ಕೆ ಮಾಡಿ ಪ್ರತಿನಿಧಿಗಳನ್ನ ಆಯ್ಕೆ ಮಾಡುವಂತಹ ಒಂದು ಸದಸ್ಯರನ್ನ ಆಯ್ಕೆ ಮಾಡುವಂತಹ ಅವಕಾಶ ಕೂಡ ಹತ್ತೊಂಬತ್ ನೂರ ಹದಿನೆಂಟರ ಆಕ್ಟ್ ಅಲ್ಲಿ ಕೊಡ್ತಾ ಹೋಗುತ್ತೆ. ಈ ಮೂರು ಹಂತಗಳನ್ನ ಪಂಚಾಯಿತಿಗಳು ಮಾಡಬೇಕು, ಮೂರು ಹಂತದ ಆಡಳಿತವನ್ನ ನಿರ್ವಹಿಸಬೇಕು ಅನ್ನುವಂಥದ್ದು ಇವರ ಒಂದು ಆದೇಶದಲ್ಲಿತ್ತು. ಹಾಗೆ ಜಿಲ್ಲಾ ಮಂಡಳಿಗೆ ಹಾಗೂ ತಾಲೂಕು ಮಂಡಳಿಗೆ ಎರಡು ಬೋರ್ಡ್ಗಳಿಗೆ, ಜಿಲ್ಲಾ ಮಂಡಳಿಗೆ ಒಂದನೇ ಮೂರರಷ್ಟು ಹಾಗೆ ತಾಲೂಕು ಬೋರ್ಡ್ಗಳಿಗೆ ಒಂದನೇ ಎರಡರಷ್ಟು ಸದ ಸದಸ್ಯರನ್ನ ಆಯ್ಕೆ ಮಾಡುವಂಥದ್ದು ಚುನಾವಣೆಯ ಮೂಲಕವಾಗಿ ಮಾಡಬೇಕು ಅನ್ನುವಂಥದ್ದು ಈ ಆಕ್ಟ್ ನಲ್ಲಿ ಇರುವಂಥದ್ದು. ನಂತರದಲ್ಲಿ ತೆರಿಗೆಯನ್ನ ಕೊಡುವಂತಹ ಅಧಿಕಾರ, ಸ್ವೀಕರಿಸುವಂತಹ ಅಧಿಕಾರ ಇರುವಂತದ್ದು ಜಿಲ್ಲಾ ಮಂಡಳಿಗೆ, ಜಿಲ್ಲಾ ಮಂಡಳಿಗೆ ಕೊಡಲಾಗುತ್ತೆ. ಹಾಗೆ ಲೋಕಲ್ ಫಂಡ್ಗೆ ಹೆಚ್ಚಿನ ಅಧಿಕಾರದ ಅವಕಾಶವನ್ನ ಕೊಟ್ಟಂತಹ ಆಕ್ಟ್ ಕೂಡ ಇದಾಗಿದೆ. ಈ ಆಕ್ಟ್ಗೆ ಸಂಬಂಧಪಟ್ಟಂತೆ ಕೆಲವು ಅಂಶಗಳನ್ನ ನೋಡ್ತಾ ಹೋಗೋದಾದ್ರೆ ಇನ್ನು ಎರಡು ಅಂಶಗಳಿದೆ ನೋಡಿ ಇಲ್ಲಿ. ಒಂದು ಬಹಳ ಮುಖ್ಯವಾಗಿ ಜ ತಾಲೂಕು ಬೋರ್ಡ್ನಲ್ಲಿ ಬರುವಂತಹ ಉಪಾಧ್ಯಕ್ಷನ, ತಾಲೂಕು ಬೋರ್ಡ್ನಲ್ಲಿ ನಾನು ನೋಡಿದ್ದೀನಿ ಹಿಂದಿನ ತರಗತಿಯಲ್ಲಿ ನಾವು ತಾಲೂಕು ಬೋರ್ಡ್ ಅನ್ನ ಚರ್ಚೆ ಮಾಡಿದೀವಿ. ಇಲ್ಲಿ ನೋಡಿ, ತಾಲೂಕು ಬೋರ್ಡ್ನ ಉಪಾಧ್ಯಕ್ಷನಿಗೆ ಸಹಾಯಕನಾಗಿ ಒಂದು ಹುದ್ದೆಯನ್ನ ಬರುತ್ತೆ. ಸಹಾಯಕನಾಗಿ ಇಲ್ಲೇ ಬರುತ್ತೆ, ತಾಲೂಕು ಬೋರ್ಡಿನ ಸಹಾಯಕನಾಗಿ ಇನ್ಸ್ಪೆಕ್ಟರ್ ಎನ್ನುವಂತಹ ಹೊಸ ಹುದ್ದೆಗೆ ಆಯ್ಕೆ ಮಾಡುವಂತಹ ಅವಕಾಶ ಕೂಡ ಇಲ್ಲಿ ಬಂತು. Local board act, village act ನಲ್ಲಿ, ಪಂಚಾಯತ್ ರೆಗ್ಯುಲೇಷನ್ ಆಕ್ಟ್ ನಲ್ಲಿ ಹೊಸ ಹುದ್ದೆಗೆ ಅವಕಾಶ ಮಾಡಿಕೊಟ್ಟಂತಹ ಆಕ್ಟ್ ಯಾವುದು ಅಂತ ಕೇಳಬಹುದು, ಅಥವಾ ಇನ್ಸ್ಪೆಕ್ಟರ್ ಎನ್ನುವಂತಹ ಹುದ್ದೆಗೆ ಆಯ್ಕೆ ಮಾಡಿಕೊಟ್ಟಂತಹ ಆಕ್ಟ್ ಏನು ಅಂತ ಕೇಳಬಹುದು. ಇಲ್ಲಿ ಆಮಲುದಾರನ ಸಹಾಯಕನಾಗಿ ಇನ್ಸ್ಪೆಕ್ಟರ್ ಅಂತ ಎನ್ನುವಂತಹ ಹುದ್ದೆ ಬರುತ್ತೆ. ನಂತರದಲ್ಲಿ ಇನ್ನೊಂದು ಅವಕಾಶ ಕೊಡಲಾಗುತ್ತೆ. ನಾನು ಹೇಳಿದೆ, ಚುನಾವಣೆಯ ಮೂಲಕವಾಗಿ ಆಯ್ಕೆ ಮಾಡುವಂತಹ ಅವಕಾಶ ಕೊಡುತ್ತೆ. ಇಪ್ಪತ್ತೊಂದು ವರ್ಷ ಮೇಲ್ಪಟ್ಟಂತಹ ಎಲ್ಲ ಜನರಿಗೆ ಚುನಾವಣೆಯಲ್ಲಿ ಮತದಾನ ನೀಡುವಂತಹ ಅವಕಾಶವನ್ನ ಈ ಆಕ್ಟ್ ನೀಡುತ್ತೆ. ಆದರೆ ಮಹಿಳೆಯರಿಗೆ ಮತದಾನದ ಅವಕಾಶ ಇರುತ್ತೆ, ಆದರೆ ಸ್ಪರ್ಧಿಸುವಂತ ಚುನಾವಣೆಗೆ ಸ್ಪರ್ಧಿಸುವಂತಹ ಅವಕಾಶ ಈ ಆಕ್ಟ್ ನಲ್ಲಿ ಇರೋದಿಲ್ಲ. ಮತದಾನದ ಹಕ್ಕನ್ನ ನೀಡಿರುವಂತಹ ಆಕ್ಟ್ ಏನು ಯಾವುದು ಅಂತ ಕೇಳಬಹುದು. ನಂತರದಲ್ಲಿ ಮಹಿಳೆಯರಿಗೆ ಇಲ್ಲಿ ಸ್ಪರ್ಧಿಸುವ ಅವಕಾಶ ಇರಲಿಲ್ಲ, ವೋಟ್ ಮಾಡಬಹುದಿತ್ತು. ನಂತರದಲ್ಲಿ ಈ ಸಮಿತಿಗೆ ಸಂಬಂಧಪಟ್ಟಂತೆ, ಸಾರಿ, ಈ ಆಕ್ಟ್ಗೆ ಸಂಬಂಧಪಟ್ಟ ಏನೆಲ್ಲ ಬದಲಾವಣೆ ಆಯಿತು ಅನ್ನುವಂಥದ್ದು ನಾವು ನೋಡ್ತಾ ಹೋಗೋಣ. ಇಲ್ಲಿ ಐವತ್ತು ಪರ್ಸೆಂಟ್ ಇಲ್ಲಿ ಯೂನಿಯನ್ ಗ್ರಾಮ ಮಟ್ಟದಲ್ಲಿ ಅಧ್ಯಕ್ಷರು ಇನ್ನು ಮೇಲೆ ಚುನಾವಣೆಗೆ ಚುನಾವಣೆಯ ಮೂಲಕ ಆಯ್ಕೆ ಆಗುವಂಥದ್ದು. ಸರ್ಕಾರದ ಆದೇಶದಂತೆ ಚುನಾವಣೆಯನ್ನ ಆಯ್ಕೆ ಮಾಡ್ತಿದ್ರು. ಆದ್ರೆ ಹತ್ತೊಂಬತ್ ನೂರ ಎರಡರ ಆಕ್ಟ್ ನಲ್ಲಿ ಸರ್ಕಾರನೇ ಆಯ್ಕೆ ಮಾಡ್ತಿತ್ತು. ಇಲ್ಲಿ ಒಂದು ಬದಲಾವಣೆಯನ್ನ ಕಾಣ್ತಾ ಹೋಗ್ತೇವೆ ನಾವು. ಇನ್ನು ಐವತ್ತು ಪರ್ಸೆಂಟ್ ಸದಸ್ಯರನ್ನ ನಾವು ಎಲ್ಲ ಹಂತದಲ್ಲೂ ಐವತ್ತು ಪರ್ಸೆಂಟ್ ಸದಸ್ಯರನ್ನ ಚುನಾವಣೆಯ ಮೂಲಕವಾಗಿ, ಇನ್ನು ಐವತ್ತು ಪರ್ಸೆಂಟ್ ಸದಸ್ಯರನ್ನ ಸರ್ಕಾರ ಏನು ನೇಮಕವನ್ನ ಮಾಡಿರುವಂತದ್ದು. ಹೊಸ ಹುದ್ದೆ ಬಂದಿರುವಂತದ್ದು ತಾಲೂಕು ಬೋರ್ಡ್ನಲ್ಲಿ. ತಾಲೂಕು ಬೋರ್ಡ್ನಲ್ಲಿ ಬಂದಂತಹ ಹೊಸ ಹುದ್ದೆ ಯಾರು ಅಮಲುದಾರ ಏನ್ ತೆರಿಗೆ ಸಂಗ್ರಾಹಕ ಏನಿರ್ತಾನೆ ಅವನ ಅವನ ಸಹಾಯಕನಾಗಿ ಇನ್ಸ್ಪೆಕ್ಟರ್ ಅನ್ನುವಂತಹ ಹುದ್ದೆ ಬಂದಿರುವಂತದ್ದು. ಇದಿಷ್ಟು ಹತ್ತೊಂಬತ್ ನೂರ ಹದಿನೆಂಟರ ಆಕ್ಟ್ ನ ಸಂಬಂಧಪಟ್ಟಂತೆ, ಸಾರಿ ಹತ್ತೊಂಬತ್ ನೂರ ಹದಿನೆಂಟರಲ್ಲಿ ಬಂದಂತಹ ಈ ಆಕ್ಟ್ಗೆ ಸಂಬಂಧಪಟ್ಟಂತೆ ಮಾಹಿತಿ. ಇನ್ನು ಹತ್ತ ಹತ್ತೊಂಬತ್ ನೂರ ಇಪ್ಪತ್ತರಲ್ಲಿ ಇಪ್ಪತ್ತಾರರಲ್ಲಿ ಮೈಸೂರು ಗ್ರಾಮ ಪಂಚಾಯಿತಿ ಜಿಲ್ಲಾ ಬೋರ್ಡ್ ಅಧಿನಿಯಮ ಅಂತ ಬರುತ್ತೆ. ಇಲ್ಲಿ ದೊಡ್ಡದಾಗೇನು ಬದಲಾವಣೆಗಳು ಕಾಣಿಸ್ತಾ ಹೋಗೋದಿಲ್ಲ. ಇರುವಂತಹ ಒಂದು ಏನು ಬೋರ್ಡ್ಗಳೇನಿದೆ, ಮೂರು ಬೋರ್ಡ್ಗಳೇನಿದೆ, ಅವೆಲ್ಲ ಕೆಲವು ಅಲ್ಪ ಸ್ವಲ್ಪ ಬದಲಾವಣೆಗಳನ್ನ ಮಾಡ್ತಾ ಹೋಗ್ತಾರೆ ಅಷ್ಟೇ. ಮೊದಲನೇದಾಗಿ ಹತ್ತೊಂಬತ್ ನೂರ ಇಪ್ಪತ್ತಾರರ ಮೈಸೂರು ಗ್ರಾಮ ಪಂಚಾಯಿತಿ ಜಿಲ್ಲಾ ಬೋರ್ಡ್ ಅಧಿನಿಯಮದಲ್ಲಿ ಏನ್ ಬದಲಾವಣೆ ಮಾಡಿದ್ದಾರೆ ಅಂದ್ರೆ, ಗ್ರಾಮ ಪಂಚಾಯಿತಿಗೆ ಹೆಚ್ಚಿನ ಅಧಿಕಾರವನ್ನ ಕೊಡುವಂಥದ್ದು, ಅಂದ್ರೆ ವಿಲೇಜ್ ಬೋರ್ಡ್ಗೆ ತುಂಬಾ ಅಧಿಕಾರವನ್ನ ಕೊಡುವಂಥದ್ದು, ಹೆಚ್ಚಿನ ಅಧಿಕಾರವನ್ನ ನೀಡುವಂಥದ್ದು. ನಾವು ಹಿಂದಿನ ಆಕ್ಟ್ ಅಲ್ಲಿ ನೋಡೋದಾದ್ರೆ ಹತ್ತೊಂಬತ್ ನೂರ ಹದಿನೆಂಟರ ಆಕ್ಟ್ ಅಲ್ಲಿ ಜಿಲ್ಲಾ ಬೋರ್ಡ್ಗೆ ಸಾಕಷ್ಟು ಏನು ಅಧಿಕಾರವನ್ನ ನೀಡಿದ್ರು. ಇಲ್ಲಿ ಗ್ರಾಮ ಪಂಚಾಯತಿಗೆ ಹೆಚ್ಚಿನ ಅಧಿಕಾರವನ್ನ ನೀಡ್ತಾ ಹೋದ್ರು ನಮ್ಗೆ. ಹಾಗೆ ಸದಸ್ಯರು ಏನಿದ್ದಾರೆ ಬೋರ್ಡ್ನಲ್ಲಿ ಏಳರಿಂದ ಹದಿನೇಳು ಸದಸ್ಯರ ಒಳಗೊಂಡಂತಹ ಒಂದು ಸದಸ್ಯರ ಆಯ್ಕೆ ಮಾಡಬೇಕು. ಏಳಕ್ಕೆ ಮೇಲ್ಪಟ್ಟು ಹನ್ನೆರಡಕ್ಕೆ ಒಳಪಟ್ಟು ಇರುವಂತಹದ್ದು ಸದಸ್ಯರನ್ನ ಆಯ್ಕೆ ಮಾಡುವಂಥದ್ದು. ಹಾಗೆ ಅರ್ಧದಷ್ಟು ನಾವು ಹೇಳ್ತೀವಿ, ಅರ್ಧದಷ್ಟು ಪ್ರಮಾಣವಾಗಿ ಚುನಾಯಿತರಾಗಬೇಕು. ಐವತ್ತು ಪರ್ಸೆಂಟ್ ಸರ್ಕಾರದಿಂದ ನೇಮಕವಾದ್ರೆ ಐವತ್ತು ಪರ್ಸೆಂಟ್ ಚುನಾಯಿತರಿಂದ ಆಗ್ಬೇಕು ಅನ್ನುವಂಥದ್ದು. ಬಹಳ ಮುಖ್ಯವಾಗಿ ಇಲ್ಲೊಂದು ಇನ್ನೊಂದು ಅಂಶವನ್ನ ನೋಡ್ತೇವೆ. ಇಲ್ಲಿ ತಾಲೂಕು ಬೋರ್ಡ್ ಅನ್ನುವಂಥದ್ದು ರದ್ದಾಗತ್ತೆ. ತಾಲೂಕು ಬೋರ್ಡ್ ರದ್ದಾಗತ್ತೆ. ಕಾರಣ ಇಷ್ಟೇ ಸ್ನೇಹಿತರೆ, ಇಲ್ಲಿ ಗ್ರಾಮ ಪಂಚಾಯತಿಗೆ ಹೆಚ್ಚಿನ ಅಧಿಕಾರ ಕೊಟ್ಟಿದ್ದಾರೆ. ಇನ್ನು ಜಿಲ್ಲಾ ಪಂ ಜಿಲ್ಲಾ ಬೋರ್ಡ್ ಇರುವಂತದ್ದು, ಇನ್ನು ತಾಲೂಕು ಬೋರ್ಡ್ ಅನ್ನ ಕ್ಯಾನ್ಸಲ್ ಮಾಡಿ ಎರಡೇ ಬೋರ್ಡ್ಗಳು ಇಲ್ಲಿ ಕಾರ್ಯನಿರ್ವಹಿಸುವಂತದ್ದು. ಹತ್ತೊಂಬತ್ ನೂರ ಇಪ್ಪತ್ತಾರರ ಮೈಸೂರು ಗ್ರಾಮ ಪಂಚಾಯತಿ ಜಿಲ್ಲಾ ಬೋರ್ಡ್ ಅಧಿನಿಯಮದ ಪ್ರಕಾರ ಇಲ್ಲಿ ಆ ಒಂದು ತಾಲೂಕು ಬೋರ್ಡ್ ಅನ್ನುವಂಥದ್ದು ರದ್ದಾಗಿರುವಂತದ್ದು. ಇನ್ನು ಹತ್ತೊಂಬತ್ ನೂರ ಮೂವತ್ತ ಒಂದರ ಮೈಸೂರು ಗ್ರಾಮ ಪಂಚಾಯತ್ ಜಿಲ್ಲಾ ಬೋರ್ಡ್ ಅಧಿನಿಯಮದ ಪ್ರಕಾರ ಏನ್ ಬದಲಾವಣೆಯನ್ನ ನೋಡ್ತೇವೆ ಅಂದ್ರೆ, ಒಂದು ಬದಲಾವಣೆಗಳು ಏನಿಲ್ಲ, ಇಲ್ಲಿ ಒಂದು ಪಾಯಿಂಟ್ ಅನ್ನ ಆಡ್ ಮಾಡಿದ್ದಾರೆ. ಪ್ರಾಥಮಿಕ ಶಿಕ್ಷಣ ಮತ್ತು ನಿರ್ವಹಣೆ ಮತ್ತು ಹಣಕಾಸಿನ ಅಧಿಕಾರವನ್ನ ನೀಡಿರುವಂತದ್ದು ಯಾರಿಗೆ ಕೊಟ್ಟಿದ್ದಾರೆ? ಇದು ವಿಲೇಜ್ ಬೋರ್ಡ್ಗೆ ಕೊಟ್ಟಿರುವಂತದ್ದು. ಪ್ರಾಥಮಿಕ ಶಿಕ್ಷಣ ಹಣಕಾಸಿನ ನಿರ್ವಹಣೆ ನಿರ್ವಹಣೆಯನ್ನ ನೀಡಿರುವಂತದ್ದು ನೋಡ್ತಾ ಹೋಗ್ತೇವೆ. ಇಲ್ಲಿ ಇನ್ನೂ ಎರಡೇ ಬೋರ್ಡ್ ಬರ್ತಾ ಇದೆ, ಇಲ್ಲೂ ಕೂಡ ಎರಡೇ ಬೋರ್ಡ್ ಅನ್ನ ನೋಡ್ತಾ ಹೋಗ್ತವೆ ನಾವು, ಇಲ್ಲೂ ಕೂಡ ಎರಡೇ ಬೋರ್ಡ್ ಅನ್ನ ನೋಡ್ತಾ ಹೋಗ್ತೇವೆ. ಇನ್ನು ಹತ್ತೊಂಬತ್ ನೂರ ಮೂವತ್ತೊಂಬತ್ತರ ಆಕ್ಟ್ ನಲ್ಲಿ ಒಂದು ಬದಲಾವಣೆಯನ್ನ ನೋಡ್ತೇವೆ. ಆ ಬೋರ್ಡ್ಗೆ ಸಂಬಂಧಪಟ್ಟಂತೆ ಜಿಲ್ಲಾ ಪಂಚ ಬೋರ್ಡ್ಗೆ ಜಿಲ್ಲಾ ಬೋರ್ಡ್ಗೆ ಚುನಾಯಿತ ಅಧ್ಯಕ್ಷ ಚುನಾಯಿತ ಅಧ್ಯಕ್ಷ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರನ್ನ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡುವಂಥದ್ದು ನೋಡ್ತಾ ಹೋಗ್ತೇವೆ. ಬಟ್ ಇಲ್ಲಿ ನಾವು ಹಿಂದಿನ ಬೋರ್ಡ್ಗಳಲ್ಲಿ ಆಕ್ಟ್ಗಳಲ್ಲಿ ನೋಡ್ತಾ ಹೋಗೋದಾದ್ರೆ ಜಿಲ್ಲಾ ಪಂಚಾಯಿತಿಯ ಚುನಾವ್ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಅಧ್ಯಕ್ಷ ಯಾರಿರ್ತಾರೆ, ಡಿ ಸಿ ಇರುವಂತದ್ದು, ಉಪಾಧ್ಯಕ್ಷ ಯಾವುದೇ ರೀತಿಯಾದ ಮೆನ್ಷನ್ ಅನ್ನ ಮಾಡಿಲ್ಲ. ಅಧ್ಯಕ್ಷರನ್ನ ಡಿ ಸಿ ನಾಮನಿರ್ದೇಶನ ಮೂಲಕ ಅಂದ್ರೆ ಸರ್ಕಾರನೇ ನೇಮಕ ಮಾಡ್ತಿದ್ರು. ಬಟ್ ಇಲ್ಲಿ ಚುನಾಯಿತರಾಗಿ ಆಯ್ಕೆ ಆಗ್ಬೇಕು ಅಂತ ತಿಳಿಸಿಕೊಟ್ಟಿರುವಂತಹ ಆಕ್ಟ್ ಯಾವುದು ಅಂದ್ರೆ ಹತ್ತೊಂಬತ್ ನೂರ ಮೂವತ್ತೊಂಬತ್ತರ ಆಕ್ಟ್ ಸ್ನೇಹಿತರೆ. ಇಲ್ಲಿ ನಾವು ಬಹಳ ಮುಖ್ಯವಾಗಿ ಕೆಲವೊಂದು ಅಂಶಗಳನ್ನ ನೋಡ್ತಾ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಇದರಲ್ಲಿ ಬರೆದು ಬಿಡ್ತೇನೆ ನಾನು. ಕೆಲವೊಂದು ಅಂಶಗಳನ್ನ ನೋಡ್ತಾ ಹೋಗ್ತೇನೆ. ಹತ್ತೊಂಬತ್ ನೂರ ಇಪ್ಪತ್ತಾರರ ಆಕ್ಟ್ ನಲ್ಲಿ ಜಿಲ್ಲಾ ಬೋರ್ಡ್ ಆಕ್ಟ್ ನಲ್ಲಿ ಹತ್ತೊಂಬತ್ ನೂರ ಜಿಲ್ಲಾ ಬೋರ್ಡ್ ಆಕ್ಟ್ ನಲ್ಲಿ ಗ್ರಾಮ ಪಂಚಾಯಿತಿಗೆ ಹೆಚ್ಚಿನ ಅಧಿಕಾರವನ್ನು ಕೊಟ್ಟರು, ಅಧಿಕಾರ ಕೊಟ್ಟಿರುವಂತದ್ದು. ನಂತರದಲ್ಲಿ ಏನು ಆ, ಸದಸ್ಯರ ಒಂದು ಆಯ್ಕೆಗೆ ಸಂಬಂಧಪಟ್ಟಂತೆ ಏಳರಿಂದ ಹನ್ನೆರಡು ಸದಸ್ಯರನ್ನ ಆಯ್ಕೆ ಆಗಬೇಕು, ಅವರು ಅರ್ಧಕ್ಕರ್ಧ ಏನು ಚುನಾಯಿತರೇ ಆಗಿರಬೇಕು, ಚುನಾಯಿತರ ಆಗಿರಬೇಕು ಅಂತಾನೂ ಹೇಳಿರುವಂತದ್ದು. ನಂತರ ತಾಲೂಕು ಬೋರ್ಡ್ ಅನ್ನ ರದ್ದು ಮಾಡಿರುವಂತಹದ್ದು ನೋಡ್ತಾ ಹೋಗ್ತೇವೆ. ಇದು ಹತ್ತೊಂಬತ್ ನೂರ ಇಪ್ಪತ್ತಾರರಲ್ಲಿ ಬಂದಂತ ಆಕ್ಟ್. ಇನ್ನು ಇಪ್ಪತ್ತ ಮೂವತ್ತ ಒಂದರಲ್ಲಿ ಬಂದಂತಹ ಆಕ್ಟ್ ಏನ್ ಹೇಳುತ್ತೆ ಅಂದ್ರೆ ಪ್ರಾಥಮಿಕ ಶಿಕ್ಷಣ ಮತ್ತು ಹಣಕಾಸಿನ ಒಂದು ಅಧಿಕಾರವನ್ನ ಕೊಟ್ಟಿರುವಂತದ್ದು. ಪ್ರಾಥಮಿಕ ಶಿಕ್ಷಣ ಹಾಗೆ ಹಣಕಾಸಿನ ಹಣಕಾಸಿನ ಅಧಿಕಾರವನ್ನ ನೀಡಿರುವಂತದ್ದು ಹತ್ತೊಂಬತ್ ನೂರ ಮೂವತ್ತೊಂದರ ಆಕ್ಟ್ ತಿಳಿಸಿಕೊಡುವಂತದ್ದು. ಇನ್ನು ಹತ್ತೊಂಬತ್ ನೂರ ಮೂವತ್ತ ಒಂಬತ್ತರ ಆಕ್ಟ್ ಏನ್ ಹೇಳುತ್ತೆ ಅಂದ್ರೆ ಈ ಹಿಂದೆ ನಾಮನಿರ್ದೇಶನಗೊಂಡಂತಹ ಅಧ್ಯಕ್ಷ ಏನಿರ್ತಾರೆ ಜಿಲ್ಲಾ ಮಂಡಳಿಗೆ, ಅದನ್ನ ರದ್ದು ಮಾಡಿ ನಾಮ ಅಧ್ಯಕ್ಷರನ್ನ ನಾಮ ನಿರ್ದೇಶನ ಮಾಡ್ತಾ ಇದ್ರು ಜಿಲ್ಲಾ ಮಂಡಳಿಗೆ. ಇದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಚುನಾಯಿತರಿಂದ ಆಯ್ಕೆ ಆಗಬೇಕು, ಚುನಾವಣೆಯ ಮೂಲಕವಾಗಿ ಆಯ್ಕೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಂತದ್ದು ಹತ್ತೊಂಬತ್ ನೂರ ಮೂವತ್ತೊಂಬತ್ತರ ಆಕ್ಟ್ ನಲ್ಲಿ ತಿಳಿಸಿರುವಂತದ್ದು. ಹತ್ತೊಂಬತ್ ನೂರ ಹದಿನೆಂಟರ ಆಕ್ಟ್ ನಾನು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಹತ್ತೊಂಬತ್ ನೂರ ಮೂವತ್ತೊಂಬತ್ತು ಮತ್ತು ಇಪ್ಪತ್ತಾರನೇ ಆಕ್ಟ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಈ ಹತ್ತೊಂಬತ್ ನೂರ ಹದಿನೆಂಟು ಅನ್ನುವಂಥದ್ದು ಸಾಕಷ್ಟು ಬದಲಾವಣೆಗಳನ್ನ ತಂದಂತಹ ಆಕ್ಟ್ ಆಗಿರೋದ್ರಿಂದ ಸಾಕಷ್ಟು ಇದಕ್ಕೆ ಫೋಕಸ್ ಕೊಟ್ಟು ಓದ್ಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಒಂದು ಎರಡು ಆಕ್ಟ್ಗಳು ಬರ್ತಾ ಹೋಗುತ್ತೆ.
ಹಾಗೆ ಒಂದಿಷ್ಟು ಸಮಿತಿಗಳು ಬರ್ತಾ ಹೋಗುತ್ತೆ. ನೀವು ನೋಡಿರ್ಬೋದು, ವಿ ವೆಂಕಟಪ್ಪ ಸಮಿತಿ ಆಗಿರ್ಬೋದು, ಚಂದ್ರಶೇಖರ ಸಮಿತಿ ಆಗಿರ್ಬೋದು, ಇವೆಲ್ಲ ಮುಂದೆ ಬರುವಂತದ್ದು. ಮುಂದಿನ ತರಗತಿಯಲ್ಲಿ ನಾವು ಯಾವ್ದ್ರ ಬಗ್ಗೆ ಚರ್ಚೆಯನ್ನು ಮಾಡೋಣ ಅಂದ್ರೆ ಹತ್ತೊಂಬತ್ ನೂರ ಇಪ್ಪತ್ತ ಸಾರಿ ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ಬಂದಂತಹ ಆಕ್ಟ್ ಏನಿದೆ ಅದೊಂದು ಮೇಜರ್ ಆಗಿ ಇಂಪಾರ್ಟೆಂಟ್ ಆಗುತ್ತೆ. ಆ ಮೈಸೂರು ಗ್ರಾಮ ಪಂಚಾಯತಿ ಜಿಲ್ಲಾ ಬೋರ್ಡ್ ಕಾಯ್ದೆ ಅನ್ನುವಂಥದ್ದು ಅದು ಯಾವ ರೀತಿಯಾಗಿ ಒಂದು ರಚನೆ ಆಗಿದೆ ಅನ್ನೋದನ್ನ ಚರ್ಚೆಯನ್ನ ಮಾಡೋಣ. ಇದೊಂದು ಮಾಹಿತಿ ಕೂಡ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಇದರ ಪಿ ಡಿ ಎಫ್ ಅನ್ನುವಂಥದ್ದು TELEGRAM LINK ಅಲ್ಲಿ ಹಾಕಿರ್ತೇನೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ TELEGRAM LINK ಇರುತ್ತೆ, ಅಲ್ಲಿಂದ ನೀವು ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕ್ಲಾಸ್ ನೋಡಿದ್ದಕ್ಕೆ thank you one and all.